ಸೊ ವೀಕ್ಷಕರೇ, ಪ್ರಧಾನಿ ಮೋದಿ ಅವರು ಎಷ್ಟೊತ್ತಿಗೆ ಬೆಂಗಳೂರಿಗೆ ಬರ್ತಾರೆ, ಯಾವ್ಯಾವ ರೂಟ್ಗಳನ್ನ ಬಳಸ್ಕೊಂಡು ಅವರು ರಾಗಿಗುಡ್ಡಕ್ಕೆ ತಲುಪ್ತಾರೆ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಎಷ್ಟೊತ್ತಿಗೆ ಬರ್ತಾರೆ, ಇವೆಲ್ಲವೂ ಕೂಡ ತಮಗೆ ಪ್ರಶ್ನೆ ಇರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಅಷ್ಟೊಂದು ಟ್ರಾಫಿಕ್ ಇರೋದಿಲ್ಲ. ಆದಾಗ್ಯೂ ಕೂಡ ಯಾವ್ಯಾವ ರಸ್ತೆಗಳಿಗೆ ವಾಹನ ಪ್ರವೇಶ ನಿರ್ಬಂಧವಿದೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮೆಜೆಸ್ಟಿಕ್ ಹತ್ರ ಇರುವಂತಹ ಸರ್ಕಲ್ ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ವೀರೇಶ್ ಇದ್ದಾರೆ. ಹಾಗೇನೆ ಮೇಕ್ರಿ ಸರ್ಕಲ್ ಇಂದ ಧ್ರುವರಾಜ್ ಇದ್ದಾರೆ. ನಾನು ಫಸ್ಟ್ ವೀರೇಶ್ ಅವ್ರ ಹತ್ರ ಹೋಗ್ತೀನಿ. ವೀರೇಶ್, ಎಷ್ಟೊತ್ತಿಗೆ ಪ್ರಧಾನಿ ಮೋದಿ ಅವರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬರ್ತಾರೆ, ಅಲ್ಲಿ ಏನೇನು ಕಾರ್ಯಕ್ರಮಗಳಿದೆ, ಅಲ್ಲಿಂದ ನೆಕ್ಸ್ಟ್ ಯಾವ ಕಡೆ ಮೂವ್ಮೆಂಟ್ ಇರುತ್ತೆ, ಡೀಟೇಲ್ಸ್ ಕೊಡ್ಬೋದಾ?
ಶ್ರೀಪಾದ್ ಪಾಟೀಲ್, ಮೂರು ಕಾರ್ಯಕ್ರಮ ನಿಮಿತ್ತ Narendra Modi ಅವರು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ Narendra Modi ಅವರು ಬೆಂಗಳೂರಿಗೆ ಬರಲಿದ್ದಾರೆ. ಅಂದ್ರೆ ಹತ್ತು ಮೂವತ್ತೈದಕ್ಕೆ ಎಚ್ ಎಲ್ಗೆ ಬರ್ತಾರೆ, ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಖ್ರಿ ವೃತ್ತಕ್ಕೆ ಬರ್ತಾರೆ, ಅಲ್ಲಿಂದ ಹನ್ನೊಂದು ಗಂಟೆಗೆ ಮೂವ್ ಆದ್ರೆ ಇಲ್ಲಿ ಹನ್ನೊಂದು ಹತ್ತಕ್ಕೆ ಕೆ ಎಸ್ ಆರ್ ರೈಲ್ವೆ ನಿಲ್ದಾಣದಲ್ಲಿ ಬರ್ತಾರೆ. ಇಲ್ಲಿ ಮೂರು ವಂದೇ ಭಾರತ್ಗೆ ರೈಲ್ವೆಗೆ ಚಾಲನೆ ಕೊಡಲಿದ್ದಾರೆ. ಒಂದು ಬೆಂಗಳೂರು ಟು ಬೆಳಗಾವಿ, ಮತ್ತೊಂದು ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸಹ ಏನು ವರ್ಚುವಲ್ ಮುಖಾಂತರ ಏನು ಚಾಲನೆ ಕೊಡಲಿದ್ದಾರೆ. ಈ ಒಂದು ದೃಷ್ಟಿಯಿಂದ ಭದ್ರತೆ ಕೈಗೊಂಡಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಎರಡು ಕಡೆಯ ಎರಡು ಕಡೆ ಬದಿಯ ಬ್ಯಾರಿಕೇಡ್ ಹಾಕಿದ್ದಾರೆ, ಯಾರಿಗೂ ಪ್ರವೇಶವಿಲ್ಲ. ಇನ್ನೇನು ಕೆಲವೇ ಗಂಟೆ ಅಂದ್ರೆ ಈ ಒಂದು ರಸ್ತೆಯನ್ನ ಕ್ಲೋಸ್ ಆಗುತ್ತೆ. ಮೆಜೆಸ್ಟಿಕ್ ಸುತ್ತಮುತ್ತ ಎಲ್ಲವೂ ಲಾಕ್ ಮಾಡ್ತಿದ್ರೆ, ಮತ್ತೊಂದು ಕಡೆ ಬಿ ಬಿ ಎಂ ಪಿಯಿಂದ ಒಂದ್ ಕಡೆ welcome ಸಹ ಮಾಡಿದ್ದಾರೆ, ಮತ್ತೊಂದು ಕಡೆ ಬಾವುಟಗಳು, ಬಿಜೆಪಿ ಬಾವುಟಗಳು ಒಂದ್ ಕಡೆ ಕೇಸರಿಮಯವಾಗಿದೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಸಾಕಷ್ಟು ಜನ ಬರ್ಬೋದು, ಅಭಿಮಾನಿಗಳೇ ಬರ್ಬೋದು, ಬಿಜೆಪಿ ಕಾರ್ಯಕರ್ತರು ಬರ್ಬೋದು ಅನ್ನೋ ದೃಷ್ಟಿಯಿಂದ ಈಗ ಬ್ಯಾರಿಕೇಡ್ ಅಳವಡಿಕೆ ಮಾಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸರು ನಿಯೋಜನೆ ಮಾಡಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಈ ಒಂದು ಇದು ಮೇನ್ ಸರ್ಕಲ್, ಇದು ಸಾಕಷ್ಟು ಜನ ಬರ್ಬೋದು. ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ಸೂಕ್ತ ಬದ್ಧ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಈ ಎಲ್ಲ ಸುತ್ತಮುತ್ತ ಈ ಬಿಲ್ಡಿಂಗ್ಗಳಲ್ಲಿದ್ದಾವೆ, ಅದ್ರ ಮೇಲೆ ಸಹ ಏನು ಪೊಲೀಸರು ಸಹ ನಿಂತಾರೆ. ಯಾಕಂದ್ರೆ ಹೇಳಕ್ಕಾಗಲ್ಲ, ಏನಾದರೂ ಅನಾಹುತ ಆಗ್ಬೋದು. ಈ ಒಂದು ದೃಷ್ಟಿಯಿಂದ ಪೊಲೀಸರು ಸೂಕ್ತ ಬಂದೋಬಸ್ತನ್ನ ಕೈಗೊಂಡಿದ್ರೆ. ಮತ್ತೊಂದು ಕಡೆ ನೋಡ್ತಿರ್ಬೋದು, ಮಹಾಲಕ್ಷ್ಮಿ ಲೇಔಟ್ನ ಶಾಸಕರಾದ ಗೋಪಾಲ್ ಗೋಪಾಲ್ ಅವರು ಬಂದಿದ್ದಾರೆ. ಅಂದ್ರೆ ಈ ಭದ್ರತೆಯನ್ನ ಪರಿಶೀಲನೆ ಮಾಡ್ತಿದ್ರೆ, ಯಾಕಂದ್ರೆ ಇಲ್ಲಿ ಇಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಎಂಬ ದೃಷ್ಟಿಯಿಂದ ಇನ್ನೇನು ಕೆಲವೇ ಕ್ಷಣ ಈ ಒಂದು ರಸ್ತೆ ಮಾರ್ಗವನ್ನ ಬಂದ್ ಮಾಡ್ತಾರೆ. ಪೊಲೀಸರು ನಿಯೋಜನೆಗೊಂಡಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ನಾನು ಮಾತಾಡಿಸ್ತೀನಿ ಮಹಾಲಕ್ಷ್ಮಿ ಲೇಔಟ್ ಶಾಸಕರನ್ನ ಮಾತಾಡಿಸ್ತೀನಿ ನಾನು. ಯಾಕಂದ್ರೆ ಅವರು ಸಹ ಇನ್ನು ಪರಿಶೀಲನೆಗೆ ಮುಂದಾಗಿದ್ದಾರೆ, ಪೊಲೀಸರ ಜೊತೆ ಸಮಾಲೋಚನೆ ಮಾಡ್ತಿದ್ರೆ. ಸರ್ ನಮಸ್ತೆ, Narendra Modi ಅವರು ಬರ್ತಿದ್ದಾರೆ, ನೀವು ಸಹ ಪರಿಶೀಲನೆ ಮಾಡ್ತಿದ್ರ, ಏನ್ ಹೇಳ್ತಾರೆ ಸರ್ ಅಂತ?
ಇವತ್ತು ಒಂದು ಬೆಂಗಳೂರಿಗೆ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದು ಭಾಳ ವರ್ಷ ಆದಮೇಲೆ ಸುಮಾರು ತೊಂಬತ್ತೇಳರಿಂದ ನೂರು ಕಿಲೋಮೀಟ್ರು ದೇಶದಲ್ಲೇ ಎರಡನೇ ಅತ್ಯಂತ ದೊಡ್ಡ ಮೆಟ್ರೋನ ಬೆಂಗಳೂರಿಗೆ ಏನು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಬೆಂಗಳೂರಿನ ಜನತೆಯ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತೆ.
ಸರ್, ನೀವು ಬಂದು ಎಲ್ಲ ಪರಿಶೀಲನೆ ಮಾಡ್ತಿದ್ರ? ಇನ್ನೇನು ಕೆಲವೇ ಗಂಟೆಯಲ್ಲಿ ಬಂದು ವಂದೇ ಭಾರತ್ಗೆ ಚಾಲನೆ ಕೊಡಲಿದ್ದಾರೆ Narendra Modi ಅವರು.
ಇದೆಲ್ಲ ನಮ್ಮ ಕರ್ತವ್ಯ. ಪ್ರಧಾನಮಂತ್ರಿಗಳು ಬರ್ತಕ್ಕಂಥ ಪಕ್ಷ ಏನು ನಮಗೆ ಆದೇಶ ಮಾಡಿದರೆ ಅದನ್ನ ನೋಡೋದಕ್ಕೆ ಅಂತಕ್ಕಂಥ ಬಂದಿದ್ದೇನೆ. ಮತ್ತು ನಮ್ಮ ಎಲ್ಲ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಬರ್ತಾರೆ, ಎಲ್ಲಿ ಇರಬೇಕು ಅವರು ಅದನ್ನು ಅದನ್ನು ಪರಿಶೀಲನೆ ಪರಿಶೀಲನೆ ಮಾಡೋದಕ್ಕೋಸ್ಕರ ಬಂದಿದ್ದೇನೆ.
ಅದೇ ಸರ್, ಹಳದಿ ಮಾರ್ಗ ಸಾಕಷ್ಟು ಜನ ಕಾಯ್ತಾ ಇದ್ರು. ಈ ಸಿಲ್ಕ್ ಬೋರ್ಡ್ ಮತ್ತು ಎಲೆಕ್ಟ್ರಿಸಿಟಿ ಜನ ಮೆಟ್ರೋಗೆ ಚಾಲನೆ ನೀಡಲಿದ್ದಾರೆ.
ಅದು ಈ ಕಾಲ ಬಂದಿದೆ, ಅದು ಇವತ್ತು ಉದ್ಘಾಟನೆ ಆಗುತ್ತೆ. ಬೆಂಗಳೂರಿನ ಜನಕ್ಕೆ ಅದೊಂದು ದೊಡ್ಡ ಕೊಡುಗೆ.
Thank you sir. Shripad Patil ನೋಡ್ತಿರ್ಬೋದು, ಸಾಕಷ್ಟು ಪೊಲೀಸರು ನಿಯೋಜನೆಗೊಂಡಿದ್ದಾರೆ. ಒಂದ್ ಕಡೆ ಬ್ಯಾರಿಕೇಡ್ ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿ ಮೇನ್ ಸರ್ಕಲ್ ಇದು, ಸಾಕಷ್ಟು ಜನ ಬರ್ಬೋದು, ಕಾರ್ಯಕರ್ತರು ಬರ್ಬೋದು, ಅಭಿಮಾನಿಗಳು ಬರ್ಬೋದು ಎಂಬ ದೃಷ್ಟಿಯಿಂದ ಇದೀಗ ಸೂಕ್ತ ಭದ್ರತೆ ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಬಾವುಟ, ಮತ್ತೊಂದು ಕಡೆ ಬಿಜೆಪಿ ಶಾಸಕರು ಬಂದು ಪರಿಶೀಲನೆ ಮಾಡ್ತಿದ್ದಾರೆ, ಸಮಾಲೋಚನೆ ಮಾಡ್ತಿದ್ದಾರೆ. ಯಾಕಂದ್ರೆ ಅವರ ಕಾರ್ಯಕರ್ತರು ಈ ಒಂದು ಭಾಗಕ್ಕೆ ಬರ್ಬೋದು, ಸಾಕಷ್ಟು ಜನ ಬರ್ಬೋದು. ಹೀಗಾಗಿ ಪೊಲೀಸರು ಸಹ ಮಾಹಿತಿ ಕೊಡ್ತಿದ್ದಾರೆ. ಇನ್ನೇನು ಕೆಲವೇ ಗಂಟೆ Narendra Modi ಅವರು ಅಂದ್ರೆ ಕೆ ಎಸ್ ಆರ್ ರೈಲ್ವೆ ನಿಲ್ದಾಣಕ್ಕೆ ಬರ್ಲಿದ್ದಾರೆ. ಶ್ರೀಪಾದ್ ಪಾಟೀಲ್.
ಓಕೆ, ಸಂಪರ್ಕದಲ್ಲಿ ವೀರೇಶ್. ಧ್ರುವರಾಜ್ ಮೇಕ್ರಿ ಸರ್ಕಲ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ, ಮೇಕ್ರಿ ಸರ್ಕಲ್ ಅಲ್ಲಿಂದನೂ ಕೂಡ ಪ್ರಧಾನಿ ಮೋದಿ ಅವರು ಹೋಗ್ತಾರೆ ಅನ್ನುವಂಥದ್ದಿದೆ. ಆ, ಏನ್ ಡೀಟೇಲ್ಸ್ ಕೊಡ್ತೀರಿ? ಯಾವ ರೀತಿ ಸಿದ್ಧಗೊಂಡಿದೆ ರಾಜಧಾನಿ ಬೆಂಗಳೂರು?
ಶ್ರೀಪಾದ್, ನಾನೀಗ ನಿಮ್ಗೆ ಮೇಕ್ರಿ ಸರ್ಕಲ್ ನ ದೃಶ್ಯವನ್ನ ತೋರಿಸ್ತಾ ಹೋಗ್ತೀನಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈ ಮೇಕ್ರಿ ಸರ್ಕಲ್ ಹೆಲಿಪ್ಯಾಡ್ಗೆ ಬಂದಂತಹ ಪ್ರಧಾನಿ ಮೋದಿ ಅವರು ಇಲ್ಲಿಂದ ರಸ್ತೆಯ ಮೂಲಕ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾರೆ. ಪ್ರಧಾನಿ ಮೋದಿ ಅವರನ್ನ ಸಿಎಂ ಸಿದ್ದರಾಮಯ್ಯ ಅವರೇ ಸ್ವಾಗತವನ್ನ ಮಾಡ್ಕೊಳ್ತಾರೆ. ನೀವು ಗಮನಿಸ್ತಾ ಇರ್ಬೋದು, ಮೇಕ್ರಿ ಸರ್ಕಲ್ ನ ಚಿತ್ರಣ ಸಂಪೂರ್ಣವಾಗಿ ಇಲ್ಲಿ ಬದಲಾಗಿದೆ. ಮೇಕ್ರಿ ಸರ್ಕಲ್ ಫುಲ್ ಈಗ ಕೇಸರಿಮಯ ಆಗಿರೋದನ್ನ ಕೂಡ ನೀವು ಗಮನಿಸ್ತಾ ಇರ್ಬೋದು. ಇದೇ ಒಂದು ಜಾಗದಲ್ಲಿ ಆ ಸಾಕಷ್ಟು ಕಾರ್ಯಕರ್ತರು ಕೂಡ ಜಮಾವಣೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇದಕ್ಕೆ ಕೂಡ ಎಲ್ಲ ಸಿದ್ಧತೆಯನ್ನ ರಾಜ್ಯ ಬಿಜೆಪಿ ಕೂಡ ಮಾಡಿಕೊಂಡಿದೆ. ಪ್ರಮುಖ ಜಂಕ್ಷನ್ ನಲ್ಲಿ ಈ ಒಂದು ಮೇಕ್ರಿ ಸರ್ಕಲ್ ನಲ್ಲಿ ಕೂಡ Narendra Modi ಅವರು ಹೋಗ್ತಾರೆ. ಅವರನ್ನ ನೋಡ್ಬೇಕು ಅಂತ ಹೇಳಿ ಸಾಕಷ್ಟು ಜನರು ಕೂಡ ಇಲ್ಲಿ ಸೇರುವಂತಹ ಸಾಧ್ಯತೆಗಳು ಸಾಕಷ್ಟು ಇದಾವೆ. ಈಗಾಗಲೇ ಹಲವು ಜನರು ಆಗಮಿಸ್ತಾನೆ ಇದ್ದಾರೆ. ಇನ್ನು ಪೊಲೀಸ್ ಭದ್ರತೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಏನು ಪ್ರತಿಯೊಂದು ಜಂಕ್ಷನ್ ನಲ್ಲೂ ಕೂಡ ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮುಖ್ಯವಾಗಿ ಈ ರಸ್ತೆ ಈಗ ಸದ್ಯ ವಾಹನಗಳ ಓಡಾಟ ಇದೆ. ಪ್ರಧಾನಿ ಮೋದಿ ಅವರು ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಂದು ಒಂಬತ್ತು ಮೂವತ್ತರ ನಂತರ ಈ ರಸ್ತೆಯಲ್ಲಿ ಯಾವುದೇ ವಾಹನಗಳು ಓಡಾಡುವಂತಿಲ್ಲ. ನಗರದ ಬೇರೆ ಬೇರೆ ಭಾಗದಲ್ಲೂ ಕೂಡ ಏನು ಸಂಚಾರ ನಿಯಂತ್ರಣ ಒಂದು ಜನರಿಗೆ ತೊಂದರೆ ಆಗಬಾರ್ದು, ಹಾಗೆ ಪ್ರೋಟೋಕಾಲ್ ಅಂದ್ರೆ ಭದ್ರತೆಯ ದೃಷ್ಟಿಯಿಂದ ಹಲವು ಕಡೆ ರಸ್ತೆಯನ್ನ ಸಂಚಾರ ನಿರ್ಬಂಧ ಮಾಡಲಾಗಿದೆ. ಮುಖ್ಯವಾಗಿ ಈ ಕೆ ಎಸ್ ಆರ್ ಬೆಂಗಳೂರು ಏನು ರೈಲ್ವೆ ಸ್ಟೇಷನ್ ಹತ್ರ ಇವರು ಆ ಉದ್ಘಾಟನೆ ಕಾರ್ಯಕ್ರಮ ಇರುವಂತಹ ಕಾರಣಕ್ಕಾಗಿ ಅಲ್ಲಿ ಕೋಡೆ ಸರ್ಕಲ್ ಏನಿದೆ ಅಲ್ಲಿಂದ ಶಾಂತಲಾ ಜಂಕ್ಷನ್ ವರೆಗೂ ಇರ್ಬೋದು, ಹಾಗೆ B M T C K S R T C exit ಇಂದ ಅಲ್ಲೂ ಕೂಡ ಇದನ್ನ ಮಾಡಿದ್ದಾರೆ. ಇನ್ನು ಮೈಸೂರು ಬ್ಯಾಂಕ್ ಸರ್ಕಲ್ ನಿಂದ ಚಾಲುಕ್ಯ ಸರ್ಕಲ್ ವರೆಗೂ ಕೂಡ ಸಂಚಾರವನ್ನ ನಿರ್ಬಂಧ ಮಾಡಲಾಗಿದೆ. ಕಾಳಿದಾಸ ರಸ್ತೆ, ಕನಕದಾಸ ಜಂಕ್ಷನ್ ಕಡೆಯಿಂದ ಹೋಗೋರು ಫ್ರೀಡಂ ಪಾರ್ಕ್ ಕಡೆಗೆ ಹೋಗೋ ಎಲ್ಲ ವಾಹನಗಳು ಕೂಡ ಅಲ್ಲಿ ನಿರ್ಬಂಧವನ್ನ ನೀಡಲಾಗಿದೆ. ಇನ್ನು ಮೌರ್ಯ ಸರ್ಕಲ್, ಫ್ರೀಡಂ ಪಾರ್ಕ್ ಕಡೆ ಹೋಗುವಂತ ವಾಹನಗಳಿರ್ಬೋದು, ಲಾಲ್ಬಾಗ್ನಿಂದ ಲಾಲ್ಬಾಗ್ ವೆಸ್ಟ್ ಗೇಟ್ಗೆ ಹೋಗುವಂತ ವಾಹನಗಳಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಆದ್ರೆ ಅಲ್ಲೂ ಹೋಗುವಂತ ಜನರಿಗೆ ಕಾಟನ್ಪೇಟೆ ಮುಖ್ಯ ರಸ್ತೆ ಇರ್ಬೋದು, ಹಾಗೆ ಬೇರೆ ಪರ್ಯಾಯ ಮಾರ್ಗವನ್ನ ಕೂಡ ಈಗ ಸದ್ಯ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ಇವತ್ತು ಮುಖ್ಯವಾಗಿ ಏನು ಸಂಡೆ ಆಗಿರುವಂತಹ ಕಾರಣಕ್ಕಾಗಿ ವಾಹನ ಸಂಚಾರ ಅಷ್ಟೊಂದು ಇರಲ್ಲ, ಹೀಗಾಗಿ ಜನರಿಗೆ ಸಾಕಷ್ಟು ತೊಂದರೆ ಆಗಲ್ಲ ಅನ್ನುವಂಥದ್ದು ಕೂಡ ನಿರೀಕ್ಷೆ ಇದೆ. ಆದ್ರೂ ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಜನರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಕಾರಣಕ್ಕಾಗಿ ಸಂಚಾರ ಮಾರ್ಗದಲ್ಲಿ ಕೆಲವೊಂದಿಷ್ಟು ಬದಲಾವಣೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಅನ್ನ ಒಂಬತ್ತು ಮೂವತ್ತರಿಂದ ಎರಡು ಮೂವತ್ತರವರೆಗೂ ಕೂಡ ಕ್ಲೋಸ್ ಮಾಡಲಾಗಿದೆ. ಇನ್ನು ನೈಸ್ ರೋಡ್ ಟೋಲ್ ನಲ್ಲಿ ಹೋಗುವಂತವರಿಗೂ ಕೂಡ ಹೆವಿ ವೆಹಿಕಲ್ಗಳ ಎಂಟ್ರಿಯನ್ನ ನಿಷೇಧ ಮಾಡಲಾಗಿದೆ. ಜನರಿಗೆ ತೊಂದರೆ ಆಗಬಾರ್ದು, ಹಾಗೆ ಭದ್ರತೆ ದೃಷ್ಟಿಯಿಂದ ಪ್ರಧಾನಿ ಮೋದಿ ಅವರ ಈ ಮೂರು ಕಾರ್ಯಕ್ರಮಗಳಿಗೆ ಯಾವುದೇ ರೀತಿಯ ಅಡಚಣೆ ಆಗಬಾರ್ದು, ಅದರಿಂದ ಜನರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಭದ್ರತೆ ಹಾಗೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಈಗಾಗಲೇ ಹಲವು ಕಡೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ಈ ಭದ್ರತೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಮುಖ್ಯವಾಗಿ ನಾಲ್ಕು ಏನು ಜಂಟಿ ಪೊಲೀಸ್ ಆಯುಕ್ತರಿರ್ಬೋದು, ಹನ್ನೊಂದು ಡಿ ಸಿ ಪಿಗಳು, ಅದಾದ ನಂತರ ಟ್ರಾಫಿಕ್ ಡಿ ಸಿ ಪಿ ಇರ್ಬೋದು, ಅದಾದ ನಂತರ ಸುಮಾರು ಆರ್ನೂರಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳು, ಇನ್ನೂರಕ್ಕೂ ಅಧಿಕ ಜನ ಇನ್ಸ್ ಇನ್ಸ್ಪೆಕ್ಟರ್ಗಳು ಹಾಗೂ ಆರ್ನೂರ ಐವತ್ತಕ್ಕೂ ಹೆಚ್ಚು ಜನ ಪಿ ಎಸ್ ಐ ಸೇರಿದಂತೆ ಸುಮಾರು ಹತ್ತು ಸಾವಿರ ಸಿಬ್ಬಂದಿಗಳು ಇವತ್ತು ಈ ಭದ್ರತೆಯ ನೇತೃತ್ವವನ್ನ ವಹಿಸಿದ್ದಾರೆ. ಇನ್ನು ಟ್ರಾಫಿಕ್ ಕಂಟ್ರೋಲ್ಗೆ ಕೂಡ ಟ್ರಾಫಿಕ್ ಕಮಿಷನರ್ ನೇತೃತ್ವದಲ್ಲಿ ಎಲ್ಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಸಿವಿಲ್ ಡಿಫೆನ್ಸ್ ಫೋರ್ಸ್ ಇರ್ಬೋದು, ಹೋಮ್ ಗಾರ್ಡ್ ಇರ್ಬೋದು, ಎಲ್ಲರೂ ಕೂಡ ಇವತ್ತಿನ ಈ ಒಂದು ಇದರಲ್ಲಿ ಕೆಲ ಕೆಲ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಆರು ಗಂಟೆಯಿಂದ ಕೂಡ ಪೊಲೀಸರು ಭದ್ರತೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸುಮಾರು ಒಂಬತ್ತು ಗಂಟೆ ನಂತರ ರಸ್ತೆಗಳು ಕೂಡ ಕ್ಲೋಸ್ ಆಗ್ತವೆ. ಆನಂತರ ಅವರ ಜನರಿಗೆ ಸಂಚಾರ ಮಾಡ್ಲಿಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಆ ಒಂದು ಜಂಕ್ಷನ್ ನಲ್ಲಿ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಟ್ರಾಫಿಕ್ ಪೊಲೀಸರು ಯಾವ ರಸ್ತೆಯಲ್ಲಿ ಹೋಗ್ಬೇಕು ಅನ್ನುವಂತ ಮಾಹಿತಿಯನ್ನ ಕೂಡ ನೀಡ್ತಾರೆ. ಆದ್ರೆ ಇವತ್ತು ಸಂಡೇ ಆಗಿರುವಂತಹ ಕಾರಣಕ್ಕಾಗಿ ಕೆಲಸವಿಲ್ಲದೆ ಯಾರು ಹೊರ ಬರ್ದೇ ಇರೋದೇ ಒಂದ್ ಲೆಕ್ಕದಲ್ಲಿ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಂಚಾರಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆದ್ರೆ ಈಗ ಬಿಜೆಪಿ ಕಾರ್ಯಕರ್ತರು ಇರಬಹುದು, ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಎಲ್ಲಾ ಜಂಕ್ಷನ್ ನಲ್ಲಿ ಕೂಡ ಕಡೆ ಕೂಡ ಬರ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸ್ಲಿಕ್ಕೆ, ಅವರನ್ನ ನೋಡ್ಲಿಕ್ಕೆ ಸಾಕಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ. Shripad.
Okay, thank you Dhruvaraj. ಹಾಗೆ ವೀರೇಶ್, ನಿಮಗೂ ಕೂಡ ಧನ್ಯವಾದ.